ಹಿಂದಿನ ಅಠಾರ ಕಚೇರಿಗಳೇ ಈಗಿನ ಕರ್ನಾಟಕ ಹೈಕೋರ್ಟ್ ಕಟ್ಟಡ. ಇದು ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ನಿರ್ಮಾಣಗೊಂಡ ಕಟ್ಟಡ. ಮೊದಲು ಬ್ರಿಟಿಷ್ ಅಧಿಕಾರಿಗಳ ಆಡಳಿತ ಕಚೇರಿಯಾಗಿತ್ತು. ನಂತರ ವಿಧಾನಸೌಧ ನಿರ್ಮಾಣಕ್ಕೂ ಮೊದಲು ಇದು ರಾಜ್ಯ ಸರಕಾರದ ಸಚಿವಾಲಯವಾಗಿತ್ತು. ಸರಕಾರದ ಹದಿನೆಂಟು ಆಡಳಿತ ಕಚೇರಿಯನ್ನು ಒಳಗೊಂಡಿದ್ದರಿಂದ ಇದನ್ನು ಅಠಾರ ಕಚೇರಿ ಎಂದು ಕರೆಯಲ್ಪಡುತ್ತಿತ್ತು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಈ ಕಟ್ಟಡದಲ್ಲಿ ನ್ಯಾಯಾಲಯದ ಕಚೇರಿಗಳು ಆರಂಭವಾದವು. ವಿಧಾನಸೌಧ ನಿರ್ಮಾಣದ ಬಳಿಕ ಇದನ್ನು ಹೈಕೋರ್ಟಾಗಿ ಪರಿವರ್ತಿಸಲಾಯಿತು. ಇದು ಎಲ್ಲಿದೆ ಅಂದರೆ ಕರ್ನಾಟಕ ರಾಜ್ಯದ ಆಡಳಿತ ಕೇಂದ್ರ ವಿಧಾನಸೌಧದ ಎದುರು ಬೆಂಗಳೂರಿನ ಅತಿ ದೊಡ್ಡ ಉದ್ಯಾನವನವಾದ ಕಬ್ಬನ್ ಪಾರ್ಕ್ ಆವರಣದಲ್ಲಿ ಹೈಕೋರ್ಟ್ ಇದೆ. ಇಲ್ಲಿಗೆ ಹೋಗುವುದು ಹೇಗೆ ಅಂದರೆ ಬೆಂಗಳೂರು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಹೈಕೋರ್ಟ್ಗೆ ನೇರವಾಗಿ ಬಸ್ಸು ಮತ್ತು ಮೆಟ್ರೋ ರೈಲು ಸೌಲಭ್ಯವಿದೆ. ಇದರ ಜೊತೆಗೆ ಆಟೋ, ಟ್ಯಾಕ್ಸಿ ಮೂಲಕವೂ ತಲುಪಬಹುದು. ಒಂದು ಐತಿಹಾಸಿಕ ಕಟ್ಟಡವನ್ನು ಜೊತೆಗೆ ವಿಧಾನಸೌಧ, ವಿಕಾಸಸೌಧ, ಕಬ್ಬನ್ ಪಾರ್ಕ್ ಎಲ್ಲವನ್ನು ಒಂದು ಬಾರಿ ನೋಡಲು ಹೋಗಿ ಬರಬಹುದು.